ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ. ಎಲ್ಲ.
ತಲೆಗೆ ಬ್ಯಾಂಡೇಜ್ ಹಾಕಿದ್ದೀರಿ, ತಲೆಗೆ ಏನಾಗಿದೆ?
ಖಾನಾಪುರ ಪೊಲೀಸ್ ಸ್ಟೇಷನ್ನಿಂದ ನನ್ನನ್ನು ಐಸೋಲೇಟ್ ಮಾಡಿ ಎತ್ಕೊಂಡು ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಪೆಟ್ಟು ಬಿದ್ದಿದೆ. ಅದು ಪೊಲೀಸರು ಲಾಠಿಯಿಂದ ಹೊಡೆದ್ರು ಅಥವಾ ಇನ್ನೇನಕ್ಕಾದ್ರು ತಾಕ್ತೋ ಏನಾಗಿದೆ ಅಂತ ನನಗೆ ಸ್ಪಷ್ಟತೆ ಇಲ್ಲ.